ಅಮ್ಮ ಅಪ್ಪ ಚೆನ್ನಾಗಿದ್ದೀರಾ?
ಹ್ಞೂ ಕಣವ, ಚೆನ್ನಾಗಿವ್ನಿ. ಇಲ್ಲ ನಿಮ್ಮ ಅತ್ತೆನೂ ಕಾಣ್ತಿಲ್ಲ, ನಿನ್ನ ಗಂಡು ಕಾಣ್ತಿಲ್ಲ.
ಆ, ಅತ್ತೆ ಅದೇ ಅವ್ರ ತಂಗಿ ಮನೆಗೆ ಹೋಗೋದೆ, ಇವ್ರು ಕೆಲ್ಸಕ್ಕೆ ಹೋಗೋರೆ. ಚೆನ್ನಾಗಿದೀಯವ? ಹ್ಞೂ ಅಮ್ಮ, ಚೆನ್ನಾಗಿವ್ನಿ ಕಣಮ್ಮ. ನೀನಕ್ಕೆ ಇಷ್ಟೊಂದು ಡಲ್ಲಾಗಿದ್ದಿ, ಕಾಯಿಲಾಗಿದ್ದಿ? ಅಯ್ಯೋ, ಹಾಸ್ಪಿಟ್ಲಿಗೆ ಹೋಗಿದೆ ಕಣವ, ಚೆಕ್ ಮಾಡಿಸ್ದೆ, ಸ್ವಲ್ಪ ಶುಗರ್ ಇದ್ದದಂತೆ. ಅದು ಬೇರೆ ಗೊತ್ತಾ? ಹ್ಞೂ, ಅಯ್ಯೋ ಇನ್ನೇನೋ ವಯಸ್ಸಾಯ್ತಾ ಆಯ್ತಾ ಇನ್ನೇನು. ಅಯ್ಯೋ ಯಾಕೆ ಕಣೆ ಸುಸ್ತು ಸಂಕಟ ಬಂದು ನನಗೆ ಶುಗರ್ ಅದೆ ಅಂತ ಗೊತ್ತಿಲ್ಲ ಮಗ. ಏನು ಮನ್ ಮುದ್ದು ಮುದ್ರಿಕಳಂಗೆ ಆಗೋದು ಕಣ್ ಮಗ, ಒಂಥರ ಸುಸ್ತಾಗೋದು, ಹೆಂಗೆ ಹೆಂಗೋ ಆಗೋದು. ಆಗ ಯಾತಕ್ಕೂ ಇರಲಿ ತಡೀಲಿ, ಬಿ ಪಿ ಗಿ ಪಿ ಲೋ ಆಗಿರೋದೇನೋ ಅಂದ್ಕೊಂಡು ಹೋಗಿ ತೋರ್ಸ್ಕೊಬರಕ್ಕೆ ಅಂತ ಹೋದ್ನೆ. ಆಗ ಶುಗರ್ ಟೆಸ್ಟ್ ಮಾಡಬೇಕು, ನಾಳೆಗೆ ಬನ್ನಿ ಖಾಲಿ ಹೊಟ್ಟೆಲಿ ಅಂದರು. ಊಟಕ್ಕಿಂತ ಮುಂಚೆಗೆ ಒಂದು ಮಾಡಬೇಕು, ಊಟ ಆದಮೇಲೆ ಒಂದು ಮಾಡಬೇಕು ಅಂದರು. ಹಂಗಂದ್ರಲ್ಲಿ ತಡೀಲಿ ಅತ್ತಾಗೆ ಹೋಗಿ ಹೋಗಿ ಚೆಕ್ ಮಾಡಿಸ್ಕೊಬರೋದು ಅಂದ್ಕೊಂಡು ಹೋದ್ನೆ. ಆಗ ಹೇಳಿದ್ರು ಶುಗರ್ ಅದೇ ಮಾತ್ರೆ ನುಂಗ್ಬೇಕು ಅಂದ್ಬಿಟ್ಟು. ಆ ಮಾತ್ರೆ ನುಂಗಕ್ಕೆ ಹಿಡಿದ್ಮೇಲೆ ಯಾಕೆ ಒಂಚೂರು ಸಣ್ಣ ಆಗ್ಬಿಟ್ಟಿನಿ ಕಣ್ ಮಗ. ಏನು ಮಾಡೋಕ್ಕಾಗಿಲ್ಲ ಈಗೆಲ್ಲ ಅವೆಲ್ಲ ಕಾಮನು ಬಿಡು. ಅಯ್ಯೋ ಅಲ್ಲೇನು ಬಂದಿದ್ರು ಕಣ್ ಮಗ, ಒಂದು ಐನೂರು ಜನ ಆರುನೂರು ಜನ ಎಲ್ಲರಿಗೂ ಶುಗರು ಶುಗರು, ಏನು ಶುಗರು ಬಿ ಪಿ ಬರೀ ಇದೆಯಾ. ಅಮ್ಮ ಕುತ್ಕೋ, ಕಾಫಿ ಮಾಡ್ಕೊಬತ್ತೀನಿ. ಅಪ್ಪ ಕುತ್ಕಪ್ಪ.
ಅಯ್ಯೋ ಈಗೇನು ಮಾಡಕ್ಕೆ ಸುಮ್ಕಿಲ್ಲ, ಬೇಡಕನ.
ಹ್ಮ್, ಅದಕ್ಕಪ್ಪ ಸುಮ್ ಕುತ್ಕೋ. ಹ್ಞೂ
ಅಲ್ಲ ಕಣ್ ಮಗಳೇ, ನೀನೇನಿಲ್ಲ, ನೀನು ತಿರ್ಗೆ ನೋಡೋಲಿ ಎಲ್ಲ ನೀನು. ಹಾಂ, ಬರೋದ ಓಡಾಡ್ ತಿರ್ಗಾಡ್ಕೊಂಡು ಒಂದು ವಾರ ಇರೋದ ಬರೋದ ಏನು ಜ್ಞಾನ ಇಲ್ಲ ಅಲ್ವಾ ನಿನಗೆ?
ಅಯ್ಯೋ ಮಗ ಸ್ಕೂಲ್ಗೆ ಹೋಯ್ತಾನೆ ಅಪ್ಪ, ಅವರು ಡ್ಯೂಟಿಗೆ ಹೋಯ್ತಾರೆ. ಇನ್ನು ನಾನು ಏನು ಬರೋಣಪ್ಪ, ಅವ್ರು ಡ್ಯೂಟಿಗೆ ಹೋಗೋದಕ್ಕೆಲ್ಲ ಮಾಡ್ಕೊಡ್ಬೇಕಲ್ಲ ಅಡುಗೆ ನಾಷ್ಟ ಎಲ್ಲನೂ.
ಚೆನ್ನಾಗಿದ್ದಿ ತಾನೇ ಒಟ್ಟಿಗೆ?
ಹ್ಞೂ ಚೆನ್ನಾಗಿವ್ನಿ. ಅವ್ವ ತಕೋ, ಹ್ಞೂ ಸೀರೆ ತಕ ಬಂದೀನಿ ಹಬ್ಬಕ್ಕೆ, ಬನ್ನಿ ಒತ್ಲಂತೆ ಉಟ್ಕೊ ಹೊಲ್ಸ್ಕೋರ ಅವಕ್ಕೆ, ಅದಕ್ಕೆ ಮುಂದಾಗೆ ಬಂದೀನಿ ಕತೆ. ಏನು ಮಾಡಕ್ ತರಕ್ ಹೋದಮ್ಮ? ಓ ಗೌರಿ ಹಬ್ಬಕ್ಕೆ ಸೀರೆ ತರಬೇಡ್ದ, ನೋಡಿ ಚೆನ್ನಾಗಿದ್ದದ. ಅವ್ರಿಗೆ ದುಡ್ಡು ಕೊಡ್ತೀವಿ ಒಂದು ಎರಡು ಸಾವಿರ ರೂಪಾಯಿ ಬಟ್ಟೆ ತಕೊಳಕ್ಕೆ ಹೇಳು. ಅವ್ರ ಅಳ್ತೆ ಗೊತ್ತಾಗ್ಲಿಲ್ಲ. ಅಯ್ಯೋ ಬಿಡು ಬೇಡ, ಅವ್ರಿಗೆ ಬರೀ ಏನು ಮಾಡಕ್ಕೆ. ಅದಕ್ಕೆ ತಕೊಟ್ಟ? ಹ್ಞೂ ತಕೊಟ್ಟೆ ಕಣವ. ಅವ್ರಿಗೆ ನಿನಗೆ ಮೂರು ಜನಕ್ಕೂ ಒಂದೇ ಥರ ಕಲರ್ ಚೇಂಜು, ಡಿಸೈನ್ ಒಂದೇ ಥರ, ನೋಡಿ ಚೆನ್ನಾಗಿದ್ದದ. ಓ ನಿನ್ಗೆ ಗೊತ್ತಿಲ್ವಾ ಬಿಡು, ಹೊಲ್ಸ್ಕತೀನಂತೆ.
ಒತ್ಲಂತೆಯಾ ಬರ್ರವ ಹಬ್ಬದ ದಿವಸ ಇಲ್ಲಿ ಮಾಡ್ಬೇಕಾ?
ಹ್ಞೂ ಅಪ್ಪ ಇಲ್ಲಿ ಮಾಡ್ಬೇಡ್ದಪ್ಪ.
ಒತ್ಲಂತೆ ಮಾಡ್ಬಿಟ್ಟು ಬನ್ನಿ.
ಹಾಂ ಸರಿಯಪ್ಪ ಆಯಿತು, ಬರ್ತೀವಿ ಸುಮ್ಕಿರು. ಅಮ್ಮ ಆ, ಇದು ಅಜ್ಜಿಯರು ಅವ್ರು ಹೇಳಕ್ ಬಂದಿರ ಹಬ್ಬಕ್ಕೆ? ಅಯ್ಯೋ ಎಲ್ಲಿ ಹೇಳಕ್ ಬಂದಾರವ, ಅತ್ತೆ ಊರಿಗೆ ಹೋಗೋದೆ ಮುನ್ಸ್ಕಟ್ಕೊಂಡು. ಇನ್ನು ಮಾದೇವ ಮೈಸೂರಲ್ಲಿ ಅದೇನೋ ಕೆಲಸ ಜಾಸ್ತಿ, ಆಫೀಸ್ ಕೆಲಸ ಅನ್ಕೊಂಡು ಅಲ್ಲೇ ಅವನೇ. ಗೋವಿಂದ ಅವ್ರ ಅತ್ತೆ ಮನೆ ಅದೇನೋ ಆ, ಅದೇನೋ ಮುತ್ತೈದೆ ಪೂಜೆ ಮಾಡಬೇಕು ಅಂದ್ಬಿಟ್ಟು ಅವನು ಅಲ್ಲಿ ಹೋಗಿದ್ದಾನಂತೆ ಇರ್ತಿ ಅವನೆಲ್ಲವ. ಇನ್ನು ಅಜ್ಜಿ ಆ, ಮಾವ ಒಂದೇ ಇರೋದು. ಏನು ಹಬ್ಬ ಮಾಡೋರು ಅದೇನು ಮಾಡೋರು ಏನೋ ಗೊತ್ತಿಲ್ಲ ಒಟ್ಟಿಗೆ. ಆ, ಈ ಸತಿ ಹೇಳೋಕ್ಕೆ ಬರೋಕ್ಕಿಲ್ಲ, ಫೋನ್ ಮಾಡ್ತೀವಿ ಅಂತಿದ್ರು. ಇನ್ನು ನಾವೇ ಇನ್ನು ಇವರು ಹೋಯ್ತಾರಲ್ಲ ಸೂರ್ಯಚಂದ್ರ ಇರ್ತಿರು, ಅವರು ಇನ್ನೂ ಬಂದಿಲ್ಲ ಒಟ್ಟಿಗೆ. ಹಬ್ಬ ಕೇಳಕ್ಕೆ ಬಂದಾರೆ ಏನಾರು ಅವನು ಅವ್ರ ಅಪ್ಪನವೇ ಯಾರು ಬರ್ತಾರೆ, ಅವರು ಹೋಗ್ಬೇಕು. ಆ, ಇಲ್ಲ ಹಬ್ಬ ಮಾಡ್ಬಿಟ್ಟು ಅವರು ಹೋಯ್ತಾರೆ. ನೀನು ಬಾ ಇಲ್ಲಿಗೆ. ಯಾವಾಗಲೂ ಏನು ಹಬ್ಬ ದಿವ್ಸ ಬರೋಕ್ಕಿಲ್ವಲ್ಲ ನೀನು, ಈ ಬರೀ ಬವ್ವ. ನೋಡ್ತೀನಿ ತಾಡಮ್ಮ. ಅಮ್ಮ ಫೋನ್ ಮಾಡಿ ಹೇಳು ಬಂದಿದ್ದೋ ಬನ್ನಿ ಅಂದ್ಬಿಟ್ಟು. ಅಪ್ಪ ಮಾಡ್ಕೊಡಣ.
ಮಾಡ್ಕೊಡ್ಲಾ ಇಲ್ಲಿ ಮಾತಾಡ್ತೀನಿ. ಹಲೋ ಹಲೋ, ನಾವು ಹಾಂ ಹೇಳಿ ಮಾವ, ಗೊತ್ತಾಯ್ತು ಹೇಳಿ. ಗೌರಿ ಹಬ್ಬಕ್ಕೆ ಹಾಂ ಮಾವ ಬರೋಣ. ಎಲ್ಲಿದ್ದೀರಾ? ನಿಮ್ಮ ಮನೇಲಿ ಇವಿ, ನಿಮ್ಮ ಅತ್ತೆನೂ ಬಂದದೆ, ಆ, ನಾನು ಬಂದೀವಿ. ಹಬ್ಬಕ್ಕೆ ಕೇಳಕ್ಕೆ ಅನ್ಕಡೆ ಬಂದಿವಿ, ಬನ್ನಿ ಒತ್ಲಂತೆಯ.
ಹಬ್ಬ ಮಾಡಬೇಕು ಅಂತ ಅವಳಲ್ಲ, ಹಬ್ಬ ಮಾಡ್ಬಿಟ್ಟು ಒತ್ಲಂತೆ ದೀಪ ಗೀಪ ಹಸ್ಬಿಟ್ಟು ಅಲ್ಲಿಗೆ ಬಂದ್ಬಿಡಿ. ಹೋದ ವರ್ಷನೂ ಬರ್ನಿಲ್ಲ, ಈ ಬಾರಿ ಬರಬೇಕು. ಹಾಂ ಸರಿ ಮಾವ, ಆಯಿತು ಬರ್ತೀವಿ ಬಿಡಿ. ಓ ಬರ್ತೀವಿ ಬರ್ತೀವಿ ಅನ್ನೋದು ಅಷ್ಟೇ, ನೀವು ಕತಾಕಿ ಅದೇ ರೋಡಲ್ಲಿ ತಿರ್ತೀರಿ, ಒಂದು ದಿವ್ಸ ತಿರುಗಿ ನೋಡಲಿಲ್ಲ ನೀವು. ಟೈಮ್ ಸಿಗಲ್ಲ ಮಾವ, ಹೊರಟು ಬರೋದಕ್ಕೆ ಟೈಮ್ ಆಗೋಗುತ್ತೆ. ಬರ್ತೀವಿ ಬಿಡಿ, ಹಬ್ಬಕ್ಕೆ ಬರ್ತೀವಿ. ಹಾಂ ಸರಿ ಸರಿ ಆಯಿತು, ಬನ್ನಿ, ಮಿಸ್ ಮಾಡಬೇಡಿ ಮಾವ. ಊಟ ಮಾಡ್ಕೊಂಡು ಹೋಗಿ. ಹಾಂ ಮಾಡ್ಕೊ ಹೋಯ್ತೀವಿ ಮಾಡ್ಕೊ ಹೋಯ್ತೀವಿ ಊಟವ, ನೀವು ಬನ್ನಿ ನೀವು. ಹಾಂ ಕೊಡಿ ಅವಳಿಗೆ. ಹಾಂ ಹೇಳಿ ಹೇಳಿ ಸೌಂಡ್ ಕೊಟ್ಟಿನಿ.
ಹಲೋ.
ಅಲ್ಲ, ಏನಾದ್ರು ಊಟ ಅಡುಗೆ ಮಾಡಿದ್ದೇನೆ?
ಹ್ಞೂ ಮಾ, ಅನ್ನ ಮಾಡಿದೆ, ಸಾರಿತ್ತಲ್ಲ ಅನ್ನ ಮಾಡೀನಿ.
ಏನಾದ್ರು ತರಿಸ್ಬಿಟ್ಟು ಮಾಡ್ಕೊಡೋದಲ್ವಾ?
ಏ ನೋಡ್ತೀನಿ ಬಿಡಿ, ಅಪ್ಪನ ಕಡೆ ತರಿಸ್ತೀನಿ ನೋಡದ.
ಹಾಂ ಸರಿ ಸರಿ ಆಯಿತು, ತರಿಸು. ಅಡುಗೆ ಮಾಡಿ ಕೊಟ್ಬಿಟ್ಟು ಕಳಿಸು.
ಹ್ಞೂ ರೀ ಆಯ್ತು. ಅಪ್ಪ ಕಾಸು ಕೊಡ್ತೀನಿ, ಮಟನ್ ತಗೊಬರಕಪ್ಪ ಮಾಡ್ಕೊಟ್ಟನು. ಅಯ್ಯ ಮಗ ಮಾಡೋ ಬಂಗವ, ಯಾವ ಮಟನು ಬೇಡ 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 ಕಣವ, ಯಾವ ಮಟನು ಬೇಡ ಏನು ಬೇಡ ನಮಗೆ, ಬತ್ತೀವಿ ಸುಮ್ಕಿರು. ಹಾಂ ಬೇಡಕನ ಏನುವೆ. ಏ ಅಮ್ಮ ಊಟ ಮಾಡ್ದಾನೆ ಹಂಗೆ ಒಂದಿನ ಸುಮ್ಮನೀರು. ಅಪ್ಪ ಹೋಗಪ್ಪ ತಗೊಬರಕಪ್ಪ. ಬೇಡಕಂತೆ ನಮಗೆ, ನಾವು ತಿನ್ನಕ್ಕಿಲ್ಲ ಗೌರಿ ಹಬ್ಬ ಕಳೆ ಗಂಟ ನಮಗೆ ಬೇಡಕನ, ಸುಮ್ಮನಿರವ. ಸರಿ ಕುತ್ಕೊ ಮತ್ತೆ, ಬೋಂಡನಾರು ಮಾಡ್ತೀನಿ.
ಬೇಡ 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 ಕಣ, ಬೋಂಡ ಗಿಂಡ ರಾತ್ರಿ ಮಾಡ್ಕೊಂಡು ತಿನ್ನಷ್ಟನ ತಿಂದು ಇನ್ನೂ ಫ್ರಿಜ್ಜಲ್ಲಿ ಮಡಿಕೊಂಡಿದ್ದಾರೇನೋ, ಬೇಡಕ ಸುಮ್ಕಿರು.
ಬೋಂಡ ಹಿಟ್ಟು ಕಲ್ಸಿರೋ ಹಿಟ್ಟೆಲ್ಲ ಅಲ್ಲೇ ಬಿದ್ದದ, ಏನು ಮಾಡಕ್ ಬೋಂಡನು ಬೇಡ ಏನು ಬೇಡ ಸುಮ್ಕಿರು ನಮಗೆ. ಯಾವಾಗ ಬಂದ್ರು ನಿಮ್ದು ಇದೆ, ನೀವು ಉಣ್ಣಂಗಿಲ್ಲ ತಿನ್ನಂಗಿಲ್ಲ ಹೋಗಮ್ಮ. ಬತ್ತಿ ಸುಮ್ಮನಿರವ, ಬತ್ತಿ ಸುಮ್ಕಿರು, ಬೇಜಾರು ಮಾಡ್ಕೊಬಾರ್ದು ಹಂಗೆ. ಬತ್ತೀವಿ ಏನು ಬರ್ದಾನೆ ಹೋಗ್ದಾನೆ ಇರಕ್ಕದ, ಬತ್ತೀವಿ ಸುಮ್ಕಿಲ್ಲ. ಇದ್ದಿದ್ರೆ ಆಗೋದು ಅಮ್ಮ. ಇಲ್ಲ ಸುಮ್ಮನಿರವ, ಬೇಜಾರು ಮಾಡ್ಕೋಬೇಡ, ಬತ್ತೀವಿ ಸುಮ್ಕಿರ್ಲ. ಊಟನಾರು ಮಾಡಿ ತರಕಾರಿ ಸಾರು ಮಾಡೀನಿ. ಹೋಗ್ರಿ ಊಟ ಮಾಡೋಗ್ರಿ ನೀವು.
ನಾನು ಹೊಲ್ತಕ್ಕೆ ಹೋಗಿದ್ದ ಮಗ, ಬಂದೆ, ಬಿಸಿ ಹಿಟ್ಟು ಮಾಡಿದ್ರು, ಹೊಟ್ಟೆ ತುಂಬ ಉಂಡ್ಬಿಟ್ಟಿನಿ. ಸುಮ್ಮನೆ ಊಟ ಅಂದ್ರೆ ಆಸೆಯಾ?
ಸರಿ ಆಯ್ತು ಬಿಡು. ಅಲ್ಲ ಅತ್ತೆ ಕಲ್ಲೋಗಿದ್ದದು ಊರಿಗೆ, ಏನ್ ಸಮಾಚಾರ ಅವ್ರದ್ದು?
ಅಯ್ಯೋ ಆ ಬಡ್ಡಿಯಕ್ಕಳು ಸವಾಸ, ಅವ್ರು ಮಾತ್ಕೊಳ್ ಬೇರೆ ಮಾತಾಡ್ಕೊಂಡು ಕೂತ್ಕೊಳ್ಳಿ. ಸುಮ್ಕಿರು, ನಿನ್ಗೆ ಮಾಡಕ್ಕೆ ಕೆಲಸ ಇಲ್ವಾ? ಹೋಗೋದು ಏನು ಭಾಗ ನೋಡೋಕೆ ಹೋಗಿ, ಅವ್ರದ್ದು ಒಂದು ಸುದ್ದಿ ಅಂತ ಮಾತಾಡುವೆ.
ಅದೇಕ್ರಿ ಹೆಂಗಂದಿರಿ?
ಇನ್ನೇನು ಕೂತ್ಕೋ ಬಾಯಿ ಮುಚ್ಕೊಂಡು ನೀನು. ಅಲ್ಲ ಕಣವ, ಪಾಪ ಕೆಂಪಕ್ಕ ಅವಳನ್ನ ಯಾವುದೇ ಕಾರಣಕ್ಕೂ ದೂರಂಗಿಲ್ಲ, ಒಳ್ಳೆ ಮನ್ಸೆ ಕಣವ. ಅವಳ ಬಗ್ಗೆ ಯಾವ ಮಾತು ಆಡಂಗಿಲ್ಲ. ಇವ್ರು ಅಣ್ಣ ಬಡಿಯದ ಅವನಲ್ಲ ಇವನು, ಅವನ ಸಾಮಾನ್ಯದ ಬಡಿಯೋದಲ್ಲ, ದರ್ದ್ರ ಬಡಿಯದ, ಕಲಿಬಾರ್ದೆ ಕಲ್ತಿ ಈ ವಯಸ್ಸಲ್ಲಿ ಊರ್ಮಿಳನ್ ಕರ್ಕೊಂಡು ಹೋಗಿದ್ದಾನಂತೆ ನೋಡು. ಅದೇ ಕಾಡಿಯಾಗ ಅವನೇ ಅಂತಿತ್ತಿಲ್ವಾ, ಊರ್ಮಿಳನ್ ಕರ್ಕೊಂಡು ಹೋಗಿದ್ದಂತೆ. ಅದ ಮಾಡಿದೋ ಮಡಗಿದೋ ಅಂತ ಬಡಿಯೋದ ಕರ್ಮವ ಬುಟ್ಟ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳಕ್ಕಾಗದ?
ಸುಮ್ ಕೂತ್ಕೊಳ್ಳಿ. ಅದೇ ಯಾಕೆ ಅವ್ರ ಸುದ್ದಿ ನಿಮಗೆ? ಒಳ್ಳೆ ಸರಿ ಬಿಡಿ, ಅವ್ರ ಸುದ್ದಿ ಮಾತಾಡಿದ್ರೆ ನಿಮ್ಗೆ ತಿಂದಿರೋದು ಅರ್ಗಕ್ಕಿಲ್ವೇನೋ? ಹೇಳ್ಬಿಟ್ಟು ಹೋಗಿದ್ರು ಇವ್ರಿಗೆ, ಕರ್ಕ ಹೋಯ್ತೀನಿ ನಾನು ಅಂದ್ಬಿಟ್ಟು ನಮ್ಮ ಮನೆ ಹೇಳ್ಬಿಟ್ಟು ಹೋಗಿತ್ತು. ಇಲ್ಲ ಅವಳು ಹೋಯ್ತೀನಿ ಅಂತ ಹೇಳಿದ್ಲ ನಿನ್ಗೆ, ಕಂಡಿದ್ರ ನೀವು?
ಗೊತ್ತಾಗಲೆ ಇಡೀ ಊರೇ ಮಾತಾಡ್ತದೆ, ಏನು ಕಾಡ್ಬೇಕಾಗಿತ್ತು ಹೋಗಿ ಇವ್ರ ಅಣ್ಣನ ಅವ್ರ ಔಟ್ವ.
ನೋಡಿದ್ರು ಇವರು. ಅದೇನದೇ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಮೊದ್ಲೇ ಗಾದೆ ಶಾಸ್ತ್ರ ಹೇಳೋದೆ. ಅಲ್ಲ ನಿಮ್ಗೆ ಯಾಕವೆಲ್ಲ ಕಟ್ಕೊಂಡು ಏಳೈತ್ ನೆಪಾರ ನಿಮ್ಗೆ ಕೇಳು, ಅವ್ರ ಇಷ್ಟ ಅವ್ರು ಏನಾರು ಮಾಡ್ಕೋತಾರ ಅವ್ರ ಜೀವನ, ನಿಮ್ಗೆ ಯಾಕೆ ಏನು ಹೆಂಗಾಡ್ತಾರೆ ಅಂತ. ಹಂಗಾಡ್ದವ್ರು ಹದಿನಾರು ಜನ ಹದಿನಾರು ಥರ ಮಾತಾಡ್ತಾರಪ್ಪ, ಅದಕ್ಕೆ ಸರಿ ಬಿಡಿ.
ಅಯ್ಯೋಯ್ಯೋ ಸಾಕು ಸುಮ್ಮನಿರವ, ಸಾಕು ಸುಮ್ಕಿರು. ಅದಕ್ಕೆ ಸರಿಯಾಗಿ ಮಾಡೋಳ, ಡೈವರ್ಸ್ ನೋಟಿಸ್ ಕಳ್ಸಿದಾಳಂತ ಕೆಂಪಾಗ. ಅಪ್ಪನ ಕೊಡ್ತಾಳೆ, ಸರಿಯಾದ ಕೆಲಸನೇ ಮಾಡಲ್ಲ ನಿಮ್ಮ ಅಣ್ಣನಿಗೆ. ಇಲ್ಲಾಂದ್ರೆ ಬಡ್ಡಿಯದನ್ನ ಹಿಡಿಯೋಕಾಯ್ತಿತ್ತು ಅವನ್ನ. ನಾಚಿಕೆ ಬೇಕು ನಿಮ್ಮ ಅಣ್ಣನಿಗೆ ಈ ವಯಸ್ಸಲ್ಲಿ ಡೈವರ್ಸ್ ತಗೊಳಕ್ಕೆ.
ಅಯ್ಯಯ್ಯೋ ನೀನೇನು ಎಲ್ಲನೂ ಏನು ಹೊಸ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ನೀನು. ಮುಚ್ಚಪ್ಪ ಬಾಯ ಸಾಕು, ಸುಮ್ ಜಾಸ್ತಿ ಮಾತಾಡಬೇಡ ನೀನು. ನೀನು ಕಲ್ತಿರೋ ಚನಕ ಇನ್ನೊಬ್ರಿಗೆ ಬೇರೆ ನ್ಯಾಯ ಹೇಳಕ್ ಹೋಗ್ಬೇಕತ್ ನೀನು. ಅವ್ರ ಸುದ್ದಿ ಯಾಕೆ ನಾನು ಎಷ್ಟು ಸತಿ ಹೇಳಿದನು ನಮ್ಮ ಅಪ್ಪನ ಮನೆಯವ್ರ ಸುದ್ದಿ ಮಾತಾಡಬೇಡ ನೀನು ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ?
ಆಡ್ತೀಯ ನೀನು? ಅಮ್ಮ ಅಪ್ಪ ಸುಮ್ನಿರಿ, ಅದಕ್ಕೆ ಸರಿ ನೀವೇ ಕಚ್ಚಾಡ್ತಿದ್ದೀರಪ್ಪ.
ಅಲ್ಲ ಕಣವ, ನಾನು ಹೇಳೋದೊಂದು, ಅಪ್ಪನ ಮನೆ ಪರವಹಿಸ್ಕೊಯ್ತಾಳಲ್ಲ ಅವ್ರ ಅಣ್ಣ ಮಾಡಿರೋ ಸರಿಯಾ? ಕೆಂಪಾಕೊಂಡ್ ತಪ್ಪಿಲ್ಲ ಕಣವ, ನಾನು ಕೆಂಪಾಕೊಂಡ್ಗಂತ ನಾನು ತಪ್ಪು ಅನ್ನಕ್ಕಿಲ್ಲ. ಏನು ಅವನು ಮಗನೂ ಇವ್ರು ಅವನು ಇವ್ರ ಅಣ್ಣು ಆಡ್ತಾರೆ, ಅತಿಯಾಗೆ ಬೈತದೆ ಅರ್ಧವ. ಇವ್ರ ಅಣ್ಣ ಹಾಳಾಗಕ್ಕೆ ಯಾರು ಮುಖ್ಯ ಕಾರಣ ಅಂದ್ರೆ ಇವ್ರು ಅವನೇ. ನನ್ನ ಮಗ ಏನು ಮಾಡಲಿ, ಅವ್ರ ಮಗ ಏನು ಮಾಡಲಿ, ಎಲ್ಲಿ ಏನು ಮಾಡಿದ್ರು ಸರಿ ಸರಿ ಸರಿ. ಓ ತಪ್ಪು ಕಲ ಮಗ ನೀನು ಮಾಡಿರೋದು ಅಂತ ಒಂದು ದಿವಸ ಹೇಳಿದಾಳವಮ್ಮ. ಅವ್ನು ತಪ್ಪು ಮಾಡಲಿ ಸರಿ ಮಾಡಲಿ, ನೀನು ಮಾಡಿದ್ರೆ ಸರಿ ಸರಿ ಅಂದಿ ಅಂದು ಅವ್ನ ಅರ್ಧ ಹಾಳ್ಗೆಡ್ಬಿಟ್ಲು ಅವಮ್ಮ. ತಿರ್ಗಾ ಮಾತಾಡ್ತಾಳೆ ಮಾತಾ, ಅಪ್ಪನ ಅಪ್ಪತಿರ ಮನೆ ಸುದ್ದಿ ಮಾತಾಡ್ಬಿಟ್ರದು ಹೆಂಗಾಗ್ಬಿಟ್ಟದ ಕಣೆ ಅವಳಿಗೆ.
ಅವ್ರ ಮನೆ ಸುದ್ದಿ ನಿನಗೆ ಯಾಕೆ? ನಿನ್ ತಿಕ ಎಷ್ಟಿದ್ದದ ಅಷ್ಟು ತೊಳ್ಕೊ. ನೀನೇನು ಯಾರುವಾಗ ಬುದ್ಧಿ ಕಲ್ತಿದ ಅವ್ರಿಗೇನು ಹೇಳಿಯ ನೀನು? ಅವ್ರ ಸುದ್ದಿ ನಿನಗೆ ಯಾಕೆ ಅಂತ ಹೇಳ್ತಿರೋದು? ನಿಮ್ದು ಎಷ್ಟಿದ್ದದ ಅಷ್ಟು ನೋಡ್ಕೊಳ್ರಿ ನೀವು, ಅವ್ರ ಸುದ್ದಿ ಮಾತಾಡಕ್ ಹೋಗ್ಬೇಡಿ ನೀವು. ಬಂದಿರೋದು ಯಾಕೆ ನೀವು? ಆ ಯಾಕೆ ಬಂದಿರೋದು? ಒಪ್ಸಕ್ ಬಂದ ಮಗಳು ಕುಟೆ. ಅಯ್ಯೋ ಅಮ್ಮ ಅಪ್ಪ ಸುಮ್ನಿರಿ, ಆಯ್ತು. ಅವ್ರ ವಿಷಯಕ್ಕೆ ನೀವೇ ಜಗಳ ಆಡಿರಿ, ಆಯ್ತು ಸುಮ್ನಿರಮ್ಮ. ಸರಿ ಆಯ್ತು ಮಗ, ಹಬ್ಬದ ದಿವಸ ಒತ್ಲತ್ತೆ ಬೋವ, ನಿನ್ ಗಂಡ ಬತ್ತೆ ಹಂಗನ್ನು ಬನ್ನಿ ಒತ್ಲತ್ತೆ, ಅತ್ತೆಗೂ ಹಂಗನ್ನು ಬಂದಿದ್ರು ಹೇಳಕ್ಕೆ ಅಂದ್ಬಿಟ್ಟು ಬಂದ್ರೆ ಕರ್ಕ ಬನ್ನಿ ಮತ್ತೇನು. ಹ್ಞೂ ನೋಡ್ತೀನಿ, ಅತ್ತೆ ಬರೋದ್ ಕಾಣಿಲ್ಲ, ಮನೆ ತಗ ಒಬ್ರು ಇರ್ಬೇಕಲ್ಲ, ಅತ್ತೆ ಬರೋಕಿಲ್ಲ ಒಟ್ಟಿಗೆ ನೋಡ್ತೀನಿ ಬಿಡು, ಬಂದ್ರೆ ನಾನು ಬರ್ತೀನಂತೆ. ಸರಿ ಕಣವ, ಅಷ್ಟು ಮಾಡು. ಬೊವ್ವ ಒತ್ಲಂತೆ ಮಗ, ಎಷ್ಟೊತ್ತಿಗೆ ಬರೋದು ಸ್ಕೂಲಿಂದವ? ಅವನು ಐದುವರೆ ಆಯ್ತದೆ ಕಣಮ್ಮ.
ಅಯ್ಯೋ ಅಷ್ಟ ಕಂಟ ಕೂತ್ಕೊಳಕ್ಕದವ, ಗೊತ್ತಾಯ್ತದೆ. ನನ್ನ ಮಗನ ನೋಡ್ಬೇಕಾಗಿತ್ತು. ಈಡೆ ಕಾಲ್ ಮಾಡು, ಈಡೆ ಕಾಲ ಹೋಯ್ತೀನಿ ಮಾಡಿಸ್ತೀನಿ. ಇನ್ನು ಐದುವರೆ ಅಂದರೆ ನಾವು ಒಂಡಕ್ಕೆ ಲೇಟ್ ಆಗ್ಬಿಡ್ತದೆ ಕಣವ.
ಬೇಡ ಹೋಗಪ್ಪ, ಏನ್ ಮಾಡಕ್ ಆಯ್ಕೊಂಡು ಕುತ್ಕೊಂಡಿಯೇ? ಬೇಡ ಕಣ ಹೋಗು, ಅವನು ಟ್ಯೂಷನ್ ಗೀಸನ್ ಎಲ್ಲ ಮುಗಿಸ್ಕೊ ಬರೋದು ಕಣ. ಸರಿ ಕಣವ, ಒತ್ಲಂತೆ ಬಂದ್ರವ. ಹ್ಞೂ ಸರಿ ಆಯ್ತು, ಬರ್ತೀನಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.